Hello everybody, with respect to KAS postponement ಯಾವುದೆಲ್ಲ ಆಕ್ಟಿವಿಟೀಸ್ ನಡೀತಾ ಇದೆ ನಿಮಗೆಲ್ಲ ಗೊತ್ತಿರಬಹುದು. ಸೊ ಎಲ್ಲವನ್ನ ಹೊರತುಪಡಿಸಿ the only hope we have is on the court. ಈಗ ಹೊಸದಾಗಿ ಏನು ಎಲ್ಲ ಲೇಟೆಸ್ಟ್ ಪಾಯಿಂಟ್ಸ್ ಮೇಲೆ ಏನು ಕೇಸನ್ನು ಫೈಲ್ ಮಾಡಿದ್ದಾರೆ ಟೀಮ್, ಅದಕ್ಕೆ they expecting the hearing date on Friday. Lawyer ಜೊತೆ, ಅಡ್ವೊಕೇಟ್ ಜೊತೆ ಮಾತಾಡಿದಾಗ he is very very confident about all the points what we have. It's all making sense, thoughtful and it's very legally also very strong for them to fight ಅನ್ನೋದನ್ನು ಅವ್ರು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು why I'm recording this and to convey and request you all is, I spoke to the team and team ಹೇಳ್ತಿರೋದಷ್ಟೇ, today they are planning to engage, make the fight more stronger, engage a very strong law, ಇನ್ನೂ ತುಂಬ ಸೀನಿಯರ್ ಲಾಯರ್ನ ಒಬ್ಬನ ಎಂಗೇಜ್ ಮಾಡ್ಕೊಳ್ಳಿಕ್ಕೆ. ಈಗ ಸುಹಾಸ್ ಅವರೇ ಕಂಪ್ಲೀಟ್ ಎಲ್ಲ ಮಾಡ್ತಿದ್ದಾರೆ, ಬಟ್ ಆನ್ the argument ಡೇಗೆ ಒಂದು ಸೀನಿಯರ್ ಲಾಯರ್ನ ಲೈಕ್ ಉದಿತ್ ಹೊಳ್ಳ ಅವ್ರನ್ನ ಎಂಗೇಜ್ ಮಾಡಬೇಕು ಅಂತ. Is a very very famous and a strong lawyer. ಅವ್ರನ್ನ ಎಂಗೇಜ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ, but he charges very high. So ಅವ್ರಿಗೆ ಈಗ we have to pool in funds for it. So ಈಗ ಸುಮಾರು ನಾನು ಕೆಲವೊಂದು ಪೋಸ್ಟ್ಗಳನ್ನ ನೋಡಿದೆ, it is very very ridiculous. ಏನಂದರೆ ಎಲ್ಲ ರಾಂಗ್ ಮೆಸೇಜಸ್ ಹಾಕ್ತಿದ್ದಾರೆ, ಎಲ್ಲ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ. ಈ ಥರ ದುಡ್ಡು ಸಂಪಾದನೆ ಮಾಡುವಂಥ ಅವಶ್ಯಕತೆ ಇಲ್ಲಿ ಟೀಮಲ್ಲಿರೋರು ಯಾರಿಗೂ ಇಲ್ಲ, ಯಾರು ಹೋರಾಡ್ತಿದ್ದಾರೋ ಯಾರಿಗೂ ಇಲ್ಲ. ಸೊ ಅಷ್ಟು ಬೇಸಿಕ್ ಇಮೋಷನಲ್ ಅಡಲ್ಟ್ಹುಡ್ ಎಲ್ರಿಗೂ ಇರಬೇಕಂತ ನಾನು ಬಯಸ್ತೀನಿ, ಬೀಯಿಂಗ್ ಅನ್ ಆಸ್ಪಿರೆನ್ಸ್. ಸೊ ಎಲ್ಲರಿಗೂ ಫಲ ಮಾತ್ರ ಬೇಕು. ಕೆಲವರಷ್ಟೇ ಹೋರಾಡ್ಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಪಾಪ ಅವರು ಓಡಾಡಿಕೊಂಡು ಎಲ್ಲ ಅವ್ರು ಇವ್ರನ್ನ ಭೇಟಿ ಮಾಡಿಕೊಂಡು ಫೈಲ್ ಮಾಡಿಕೊಂಡು ದುಡ್ಡು ಖರ್ಚು ಮಾಡ್ಕೊಂಡು ಬಡ್ಡಿಗೆ ಸಾಲ ತಗೊಂಡು ಏನೋ ಎಲ್ಲ ಮಾಡ್ತಿದ್ದಾರೆ. ಸೊ ನಾವು ಬರೀ ಬನ್ನಿ ಮಾತಾಡೋಕೆ ಬನ್ನಿ ಅಥವಾ ಪ್ರೊಟೆಸ್ಟ್ ಮಾಡೋಕೆ ಬನ್ನಿ ಅಂದರೆ 10 ಜನನೂ ಬರೋದಿಲ್ಲ. ಗ್ರೂಪಲ್ಲಿ 1000 ಜನ ಕಮೆಂಟ್ ಮಾಡ್ತಾರೆ, ಬಟ್ ಯಾರೂ ಬರೋದಿಲ್ಲ. Everybody wants fruits, but nobody wants to fight. It's very unfortunate. But the least what we can do is at least support them financially, because ಅವ್ರಿಗೆ it's not possible for them to afford so much of money, guys. So ನಮ್ಮ ಕಡೆಯಿಂದ ನಾವು ನಿಮಗೆ ಜಾಸ್ತಿ ಕೇಳ್ತಾ ಇಲ್ಲ. ಸೊ this is a ನಿಮಗೆ ಪೋಸ್ಟ್ಪೋನ್ ಆಗಬೇಕು ಅನ್ನೋ ಆಸಕ್ತಿ ಇದ್ದರೆ ಅಂಥವ್ರು ಮಾತ್ರ ಆಸಕ್ತಿ ಇದ್ದು ನಮಗೆ ಒಂದು ಎಕ್ಸ್ಟ್ರಾ ಸ್ವಲ್ಪ ಹೆಚ್ಚಿನ ಕಾಲಾವಕಾಶ ಬೇಕು ಅನ್ನೋ ಡೆಸ್ಪ್ರೆಟ್ನೆಸ್ ನಿಮಗಿದ್ರೆ, ನಾವು ಯಾರೊಬ್ರು ಪ್ರಯತ್ನ ಪಡ್ತಿದ್ರೆ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ನಿಮಗೆ ಅನಿಸಿದ್ರೆ, if possible ದಯವಿಟ್ಟು ಮಿನಿಮಮ್ ₹200 ಅಷ್ಟೇ ಹಾಕಿ. We not asking more. ಜಾಸ್ತಿ ಈಗಾಗಲೇ ಆಲ್ರೆಡಿ ಹಾಕಿದರೆ ದಯವಿಟ್ಟು ಹಾಕಕ್ಕೆ ಹೋಗಬೇಡಿ, don't transfer. 1000 ಜನ ಇದ್ದೀವಿ ನಾವು ಈ ಗ್ರೂಪಲ್ಲಿ, ಎಲ್ಲರೂ ಆಕ್ಟಿವ್ ಇಲ್ಲ, but if at all you're in the group, that means if at all you're interested that you want the exam to be postponed, you want some more time, somebody is working hard for you all. ನೀವೆಲ್ಲ ಆರಾಮಾಗಿ ಓದ್ಕೋತಿರ್ತೀರಾ, ಬಟ್ ಅವ್ರು ಯಾರೋ ನಮಗೋಸ್ಕರ ಕಷ್ಟಪಡ್ತಿದ್ದಾರೆ. This is the least we can do for them. So ಒಬ್ಬೊಬ್ರು 200 ರುಪೀಸ್ ಹಾಕಿದ್ರು 2 ಲ್ಯಾಕ್ ರುಪೀಸ್ ಆಗುತ್ತೆ. So we can at least help them. ಎಷ್ಟು ಸಾಧ್ಯ ಆಗುತ್ತೋ ದಯವಿಟ್ಟು ಹಾಕಿ. ನಿಮಗೆ 200 ರುಪೀಸ್ ಹಾಕೋ ಶಕ್ತಿನೂ ಇಲ್ಲ ಅಂದರೆ ಎಷ್ಟು ಸಾಧ್ಯ ಹಾಕಿ, otherwise it's fine. So once, I mean, most of them ನಾವು ಕಳ್ಕೊಳ್ಳೋದು ಏನೂ ಇಲ್ಲ. ಒಂದ್ಸಲಿ ನಾವು ಹೊರಗಡೆ ಒಂದು ಹೋಗಿ ಏನೋ ಒಂದು ಜ್ಯೂಸ್ ಗೀಸ್ ಕುಡ್ಕೊಂಡು ಬರೋಕೆ ಹೋದ್ರೂ we spend so much money. So at least ನಾವು ಕಳ್ಕೊಂಡು ಒಂದು 200 ರುಪೀಸ್ ಕಳ್ಕೊತೀವಿ ಅಷ್ಟೇ, even if you lose the case, worst case scenario, I'm just talking about it, but at least we are trying to help them, guys. ನಮಗೆ you guys would have studied, but this exam is such that ನಾವು ಎಷ್ಟು ಪ್ರಿಪೇರ್ ಆದರೂ, ಎಷ್ಟು ಸ್ಟ್ರಾಂಗ್, ಎಷ್ಟು ಓದಿದ್ರು ಸಾಕಾಗೋದಿಲ್ಲ, ಎಷ್ಟು ಟೈಮ್ ಇದ್ರೂ ಸಾಕಾಗಲ್ಲ. Even if you get one month time, you will be in a better mind frame to face this exam. So I think nothing is more expensive than an missed opportunity. So ದಯವಿಟ್ಟು ಯಾರಿಗೆ ಪೋಸ್ಟ್ಪೋನ್ ಆಗಬೇಕು ಅನ್ನೋ ಡೆಸ್ಪರೆಟ್ನೆಸ್ ಇದೆ, ನಾನು ಇಷ್ಟೇ ಕೇಳ್ಕೊಳ್ಳೋದು, ನಾವು ಅಲ್ಲಿ ಹೋಗಿ ಹೋರಾಡೋ ಬೇರೆ ಈಗ ಯಾರು ಮಾಡ್ತಿದ್ದಾರೆ ಅವ್ರು ಹೋರಾಡೋ ಶಕ್ತಿ ನಮಗಿಲ್ಲ, ನಿಮ್ಗೆ ಹೋಗೋಕ್ಕೆ ಧೈರ್ಯ ಇಲ್ಲ, ಟೈಮ್ ಹೋಗುತ್ತೆ, ಓದ್ಕೋಬೇಕು ಅಂತಿದ್ರೆ, least we're asking, at least just send 200 rupees ಅಷ್ಟೇ. The number already, I think it's share in the group, so please ಅದಕ್ಕೆ ಕಳಿಸಿ. ಆ್ಯಂಡ್ ಕೋರ್ಟ್ ನಿಮಗೆ ನಂಬಿಕೆ ಇಲ್ಲ ಅಂದರೆ individually you can ask Satish, ಅವ್ರು ನಿಮಗೆ ಫೈಲ್ ಮಾಡಿರೋ ಡಾಕ್ಯುಮೆಂಟ್ ಕಳಿಸ್ತಾರೆ. I have it, but we are afraid to share in the group because ಈಗ ಏನಾಗ್ತಿದ್ದಾರೆ, ಎಲ್ಲ ಲೀಕ್ ಆಗಿ KPSCಗೆ ಹೋಗಿ they do a checkmate to us. ಮತ್ತು ಅದಕ್ಕೆ they get prepare and ಅದಕ್ಕೆ strong oppose, they are taking strong actions against that. So ಇದು leak, we don't want to share a lot of confidential documents. Case number we can put it in the group. Please do not share it with anybody. ಯಾರಿಗಾದ್ರೂ ಫೈಲ್ ಆಗಿರೋ ಡಾಕ್ಯುಮೆಂಟ್ ಬೇಕಂದ್ರೆ please ping personally to Satish, he will share it with you guys. But we don't want to share it in the group because ಅದು ಮತ್ತೆ ಹರಿದಾಡಿ there are some people who are spreading the messages to the members and KPSC. So we don't want that to happen. We really want to be very careful and keep things very confidential this time. So I think this is the last option we have. But ಯಾರೂ ಸಪೋರ್ಟ್ ಮಾಡಲ್ಲ, ನಮಗೆ ಏನೂ ಫಿನಾನ್ಷಿಯಲ್ ಸಪೋರ್ಟು ಕೂಡ ನಮಗೆ ಬಂದಿಲ್ಲ ಅಂತ ಅಂದರೆ, I think we will stop at this, because ಈ ಇದು ಬಿಟ್ಟರೆ ನಮ್ಗೆ ಇನ್ನೇನು ಆಪ್ಷನ್ ಇಲ್ಲ. ನಾವು ಇಷ್ಟು ಸಪೋರ್ಟ್ ಮಾಡಿಲ್ಲ ಅಂದರೆ everything will get stop.